ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ ವರನಿಧಿ ಕನ್ನಡ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ ಹಾಗೂ ಸತ್ಯದ ಹಾದಿಯಲ್ಲಿ.
ಭಾರತ ಮತ್ತು European Union Free Trade Agreement ಹಲವು ದಶಕಗಳ ಕನಸು ನನಸಾಗಲಿದೆ. ಇದು ಬಿಸಿನೆಸ್ ನ್ಯೂಸ್ ಅಲ್ಲ. ಈ ಡೀಲ್ ಯಾವಾಗ ಬೇಕಾದರೂ ಸೈನ್ ಆಗಬಹುದು. ಮಾರ್ಕೆಟ್ನ ಬಗ್ಗೆ ಮಾತನಾಡುವುದಾದರೆ, ಇದು 450 ಮಿಲಿಯನ್ ಡಾಲರ್ಗೂ ಹೆಚ್ಚಿನ ವ್ಯವಹಾರವಿರುವ ಕನ್ಸ್ಯೂಮರ್ ಗೂಡ್ಸ್. ಇದರಲ್ಲಿ pharmaceutical, textile, leather, engineer goods ಮತ್ತು IT ಸೆಕ್ಟರ್ಗಳನ್ನು ಒಳಗೊಂಡಿದೆ. ಇದರಿಂದ ಗ್ಲೋಬಲ್ ಕಾಂಪಿಟೇಟರ್ ಬೂಸ್ಟ್ ಸಿಗುತ್ತದೆ ಮತ್ತು ಅಡ್ವಾನ್ಸ್ ರೆಗ್ಯುಲೇಟರಿ ಅಲೈನ್ಮೆಂಟ್ ಆಗುತ್ತದೆ. EU ತನ್ನ ಇಂಟ್ರೆಸ್ಟ್ ಅನ್ನು ಆಟೋಮೊಬೈಲ್ಸ್ನಲ್ಲಿ ಉಳಿಸಿಕೊಂಡರೆ, ಭಾರತ ತನ್ನ ಅಗ್ರಿಕಲ್ಚರ್ ಉತ್ಪನ್ನಗಳಲ್ಲಿ ಇಂಟ್ರೆಸ್ಟ್ ಕಾಯ್ದುಕೊಳ್ಳಲಿದೆ. ಇದರಿಂದ ಭಾರತಕ್ಕೆ ಏನು ಅನುಕೂಲವಾಗಲಿದೆ, ಹಾಗೆಯೇ ಭಾರತ ಇಯುಗೆ ಎಷ್ಟು ಮಾರ್ಕೆಟ್ ಶೇರ್ ಕೊಡಬಹುದು ಎಂದು ತಿಳಿದುಕೊಳ್ಳೋಣ ಮಿತ್ರರೇ. ಎಫ್ಟಿಎನಿಂದ ಏನು ಇಂಪ್ರೂವ್ಮೆಂಟ್ಸ್ ಆಗಬಹುದು? 2022ರಿಂದ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾತುಕತೆ ನಡೆಯುತ್ತಿದೆ. ಯುರೋಪಿಯನ್ ಯೂನಿಯನ್ಗೆ ಭಾರತ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡರೆ ಉತ್ತಮ ಎಂದು ಅರ್ಥವಾಗಿದೆ ಮತ್ತು ಅಗತ್ಯ ಇದೆವೆಂದು ಮನವರಿಕೆ ಆಗಿದೆ. ರಷ್ಯಾ ಮತ್ತು ಯುಕ್ರೇನ್ ವಾರ್ ಸಮಯದಲ್ಲಿ ಯುರೋಪಿಯನ್ ಯೂನಿಯನ್ ಮೊದಲು ರಿಸೆಷನ್ಗೆ ಹೋಗಿತ್ತು. ಭಾರತದ economy fastest growing economy in the world. ಭಾರತದ ಗ್ರೋತ್ 7.5% ರೆಗ್ಯುಲರ್ ಆಗಿ ಕಾಯ್ದುಕೊಂಡು ಬರುತ್ತಿದೆ. ಭಾರತ ಈ ವರ್ಷ ಇತ್ತೀಚೆಗೆ ಹಲವು ದೇಶಗಳ ಜೊತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡಿದೆ. ಅದರಲ್ಲಿ UK, New Zealand, Oman, ಆಸ್ಟ್ರೇಲಿಯಾಗಳು ಸೇರಿದೆ. ಯುರೋಪಿಯನ್ ಯೂನಿಯನ್ 27 ದೇಶಗಳ ಒಂದು ಬ್ಲಾಕ್. ಇದರಲ್ಲಿ 136 ಬಿಲಿಯನ್ ಡಾಲರ್ ಗೂಡ್ಸ್ ವಹಿವಾಟಿನಲ್ಲಿ ಸಿಗುತ್ತದೆ ಮತ್ತು ಸರ್ವಿಸ್ನಲ್ಲಿ 60 ಬಿಲಿಯನ್ ಡಾಲರ್ ವಹಿವಾಟು ಇದೆ. ಅಮೆರಿಕ ಭಾರತದ ಮೇಲೆ 50% ಟಾರಿಫ್ ವಿಧಿಸಿತ್ತು. ಯುರೋಪ್ ಮೇಲೆ 15% ಟಾರಿಫ್ ವಿಧಿಸಿತ್ತು. ರಷ್ಯಾ ಮತ್ತು ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಯುರೋಪ್ ರೆಸೆಷನ್ಗೆ ತಲುಪಿತ್ತು. ಜರ್ಮನ್ ಇಂಡಸ್ಟ್ರೀಸ್ ಆಗ ಅಮೆರಿಕಕ್ಕೆ ರೀಲೊಕೇಟ್ ಆಗಿತ್ತು. ಭಾರತದ ಜೊತೆಗೆ ಡಿಫೆನ್ಸ್ ಅಗ್ರಿಮೆಂಟ್, ಟ್ರೇಡ್ ಅಗ್ರಿಮೆಂಟ್ ಮತ್ತು ಭಾರತದ G7 ಮತ್ತು ಬ್ರಿಕ್ಸ್ ಇಂಟಿಗ್ರೇಷನ್ ಆಗಬೇಕೆಂದು ಬಯಸುತ್ತಿದೆ. ಭಾರತ ಒಂದು ಬಲಿಷ್ಠ ರಾಷ್ಟ್ರ ಮತ್ತು ಇಂಪಾರ್ಟೆಂಟ್ ಪ್ಲೇಯರ್ ಎಂದು ಅರ್ಥ ಮಾಡಿಕೊಂಡಿದೆ. ಗ್ರೀನ್ಲ್ಯಾಂಡ್ ಇಶ್ಯೂನಲ್ಲಿ ನ್ಯಾಟೋ ಇಬ್ಬಾಗ ಆಗುವ ಹಂತಕ್ಕೆ ತಲುಪಿದೆ. ಡೆನ್ಮಾರ್ಕ್ ಈಗಾಗಲೇ ಮಿಲಿಟರಿ ಕಾರ್ಯಾಚರಣೆ ಶುರು ಮಾಡಿದೆ. ಅದಕ್ಕೆ ಜರ್ಮನಿ, ಫ್ರಾನ್ಸ್, ಸ್ವೀಡನ್ ತನ್ನ ಫೋರ್ಸ್ ಅನ್ನು ಕಳುಹಿಸಿದೆ. ಯುರೋಪಿಯನ್ ಯೂನಿಯನ್ 100,000 ಸ್ಟ್ರಾಂಗ್ ಆರ್ಮಿಯನ್ನು ತಯಾರಿ ಮಾಡಿಕೊಳ್ಳುತ್ತಿದೆ. ಭಾರತಕ್ಕೆ UK prime minister ಅಕ್ಟೋಬರ್ನಲ್ಲಿ ಬಂದಿದ್ದರು. ರಷ್ಯಾ ಪ್ರೆಸಿಡೆಂಟ್ ಡಿಸೆಂಬರ್ನಲ್ಲಿ ಮತ್ತು ಜನವರಿಯಲ್ಲಿ ಮರ್ಜ್ ಬಂದು ಹೋದರು ಮತ್ತು ಫೆಬ್ರವರಿಯಲ್ಲಿ ಮ್ಯಾಕ್ರಾನ್ ಬರುತ್ತಿದ್ದಾರೆ ಮತ್ತು 26ರಂದು ಉರ್ಸುಲಾ ಬರುತ್ತಿದ್ದಾರೆ. ಏಕೆಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸೈನ್ ಮಾಡೋಕೆ. ಯುರೋಪಿಯನ್ ಯೂನಿಯನ್ ಜೊತೆ ಯಾವುದೇ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ FTA ನಡೆಯುವುದಿಲ್ಲ ಎಂದು ಅಮೆರಿಕಾಗೂ ತಿಳಿಸಿದ್ದಾರೆ. ಟ್ರೇಡ್ ಅಗ್ರಿಮೆಂಟ್ ಜೊತೆಯಲ್ಲಿ ಡಿಫೆನ್ಸ್ ಅಗ್ರಿಮೆಂಟ್ ಮಾಡಿಕೊಳ್ಳಲಿದ್ದಾರೆ. ಭಾರತವು ಯುರೋಪಿಯನ್ ಯೂನಿಯನ್ನಿಂದ ಬರುತ್ತಿರುವ ವೈನ್ಗೆ 150 ಟ್ಯಾರಿಫ್ ಹಾಕಿದೆ. ಅದನ್ನು 75%ಗೆ ಇಳಿಸಲಿದೆ. ಭಾರತಕ್ಕೆ ಜರ್ಮನಿಗೆ ಹೋಗಲು ವೀಸಾ ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ಹೋಗಬಹುದು. ಭಾರತದ ಸಾಫ್ಟ್ವೇರ್ ಇಂಜಿನಿಯರ್ಗಳು ಯುರೋಪಿಯನ್ ಯೂನಿಯನ್ನಲ್ಲಿ ಹೋಗಿ ಕೆಲಸ ಮಾಡಬಹುದು. ಯುರೋಪಿಯನ್ ಕಂಟ್ರೀಸ್ ಭಾರತದ ಸಾಫ್ಟ್ವೇರ್ ಇಂಜಿನಿಯರ್ಗಳನ್ನು ಅಟ್ರಾಕ್ಟ್ ಮಾಡುತ್ತಿದ್ದಾರೆ. ಸ್ಕಿಲ್ ಮೊಬಿಲಿಟಿ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಯುರೋಪಿಯನ್ ಯೂನಿಯನ್ಗೆ ರೆಡಿಮೇಡ್ ಮಾರ್ಕೆಟ್ ಸಿಗುತ್ತಿದೆ. ಅಮೆರಿಕ ಭಾರತದ ಮೇಲೆ ಟಾರಿಫ್ ಹಾಕುತ್ತಿದೆ ಮತ್ತು H-1B1 visa ತೆಗೆದುಕೊಳ್ಳಲು ತೊಂದರೆ ಕೊಡುತ್ತಿದೆ. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡುವವರಿಗೆ ರಿಸ್ಟ್ರಿಕ್ಷನ್ ಮಾಡಿದೆ. ಬ್ಯಾಕ್ಗ್ರೌಂಡ್ ಚೆಕಿಂಗ್ ಮಾಡುತ್ತಿದೆ. ಅಮೆರಿಕದ ಪ್ರಾಸ್ಪರಿಟಿಯಲ್ಲಿ ಇಂಡಿಯನ್ ಟ್ಯಾಲೆಂಟ್ ಮುಖ್ಯವಾಗಿದೆ. ಯುರೋಪಿಯನ್ ಯೂನಿಯನ್ಗೆ ಇದು ಗೊತ್ತಾಗಿ ಇಂಡಿಯಾದ ಟ್ಯಾಲೆಂಟ್ ಅನ್ನು ಅಟ್ರಾಕ್ಟ್ ಮಾಡುತ್ತಿದೆ. ಅಮೆರಿಕದ ಸರ್ಗೋಯ್ ಭಾರತದ ಜೊತೆ ಯಾವಾಗ ಬೇಕಾದರೂ ಟ್ರೇಡ್ ಡೀಲ್ ಆಗುತ್ತದೆಂದು ಹೇಳಿದ್ದಾರೆ. ಡೇಟ್ ಫಿಕ್ಸ್ ಮಾಡಿಲ್ಲ. ಅವರು ಮೋದಿ ಮತ್ತು ಟ್ರಂಪ್ ಒಳ್ಳೆಯ ಸ್ನೇಹಿತರು ಎಂದು ಸರ್ಗೋಯ್ ಹೇಳುತ್ತಿದ್ದಾರೆ. ಬರುವ ವರ್ಷ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾರತಕ್ಕೆ ಬರುತ್ತಾರೆಂದು ಹೇಳಿದ್ದಾರೆ. ಅಮೆರಿಕ ಭಾರತವನ್ನು ಪ್ಯಾಕ್ಸ್ ಸಿಲಿಕಾಗೂ ಆಹ್ವಾನ ಕೊಟ್ಟಿದೆ.
ಇಂಥ ಪ್ರಮುಖವಾದ ವಸ್ತುನಿಷ್ಠ ವರದಿಗೆ ವರನಿಧಿ ಕನ್ನಡ ನ್ಯೂಸ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಕಮೆಂಟ್ ಹಾಗೂ ಶೇರ್ ಮಾಡಿ. ಇದರಿಂದ ನಮಗೆ ನ್ಯೂಸ್ ಮಾಡಲು ಸ್ಫೂರ್ತಿ ದೊರೆಯುತ್ತದೆ ಹಾಗೂ ನಿಮಗೆ ನ್ಯೂಸ್ ಬೇಗ ಸಿಗುತ್ತದೆ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ.